ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅನಂತಲಕ್ಷ್ಮೀ ಶ್ರೀಧರಮೂರ್ತಿ. ನಾನು ಸಂತೋಷವಾಗಿದ್ದೀನಿ. ನೀವು ಹೇಗಿದ್ದೀರಿ? ನೀವೆಲ್ಲರೂ ಸಂತೋಷದಿಂದ ಇದ್ದೀರಿ ಅಂತ ನಾನು ಭಾವಿಸ್ತೀನಿ. ಬಂಧುಗಳೇ, ನಿನ್ನೆಯವರೆಗೆ ನಾವು ಮಾಘ ಪುರಾಣದ 3 ಅಧ್ಯಾಯದ ಕಥೆಗಳನ್ನು ಕೇಳಿದ್ವಿ ಅಲ್ವಾ? ಇವತ್ತು 4ನೇ ಅಧ್ಯಾಯವನ್ನು ನಾನು ನಿಮಗೆ ಕತೆ ಹೇಳುವವಳಿದ್ದೀನಿ. ಆ ಕತೆ ಪ್ರಾರಂಭ ಮಾಡೋದಕ್ಕೆ ಮುಂಚೆ ಒಂದು ಸ್ತೋತ್ರವನ್ನು ನಾವು ಹೇಳಬೇಕು, ಒಂದು ಮಂತ್ರವನ್ನು 108 ಬಾರಿ ಜಪಿಸಬೇಕು ಅಂತ ಹೇಳಿದ್ನಲ್ಲ, ಅದನ್ನು ಹೇಳಿ ನಂತರ 4ನೇ ಅಧ್ಯಾಯಕ್ಕೆ ನಾನು ಹೋಗ್ತೇನೆ. ಆ ಮಂತ್ರ ಹೀಗಿದೆ: ಓಂ ಕಷಮಯ ಔಂ ಓಂ. ಮತ್ತೊಮ್ಮೆ ಹೇಳ್ತೇನೆ, ಓಂ ಕಷಮಯ ಔಂ ಓಂ. ಈ ಮಂತ್ರವನ್ನು ಹೇಳಿ ನಂತರ ನಾವು ಕಥೆಯನ್ನು ಪ್ರಾರಂಭ ಮಾಡಬೇಕಾಗತ್ತೆ. 108 ಬಾರಿ ಆ ಮಂತ್ರವನ್ನು ಜಪ ಮಾಡಿ ನಂತರ ಕಥೆಯನ್ನು ಓದೋದಕ್ಕೆ ಪ್ರಾರಂಭ ಮಾಡಬೇಕಾಗತ್ತೆ. ಬಂಧುಗಳೇ, ನಿಮಗೆ ವಸಿಷ್ಠ ಮಹಾಮುನಿಗಳು, ವಸಿಷ್ಠ ಮಹರ್ಷಿಗಳು ದಿಲೀಪನಿಗೆ ಕತೆ ಹೇಳಿದರು. ಹುಲಿಮುಖದ ಗಂಧರ್ವ ಅವನಿಗೆ ಮಾಘ ಸ್ನಾನವನ್ನು ಮಾಡಿದ್ರಿಂದ ಹುಲಿ ಮುಖ ಹೋಗಿ ತೇಜೋವಂತನಾದ ಆ ಮುಖ ಪ್ರಾಪ್ತವಾಯಿತು ಅನ್ನೋದಕ್ಕೆ 3ನೇ ಅಧ್ಯಾಯ ಎಂಡಾಗಿತ್ತು ಅಲ್ವಾ? ಈ ವ್ಯಾಘ್ರಮುಖ ಗಂಧರ್ವನ ವೃತ್ತಾಂತವನ್ನು ದಿಲೀಪ ಮಹಾರಾಜನಿಗೆ ವಸಿಷ್ಠರು ತಿಳಿಸ್ತಾರೆ. ಆಮೇಲೆ ಮತ್ತೆ ಮುಂದುವರಿಸ್ತಾ ಹೋಗ್ತಾರೆ ಕಥೆಯನ್ನು. ಪೂರ್ವದಲ್ಲಿ ಕುತ್ಸುರ ಅಂತ ಒಬ್ಬ ಬ್ರಾಹ್ಮಣ ಇದ್ದಂತೆ. ಅವನು ಕರ್ದಮ ಮಹರ್ಷಿಗಳ ಪುತ್ರಿಯನ್ನು ಮದುವೆ ಮಾಡ್ಕೊಳ್ತಾನೆ. ಸ್ವಲ್ಪ ದಿವಸ ಆದಮೇಲೆ ಅವನಿಗೆ ಒಬ್ಬ ಪುತ್ರ ಹುಟ್ಟುತ್ತಾನೆ. ಅವನಿಗೆ ಒಂದು 5 ವರ್ಷ, ಆ ಮಗುಗೆ 5 ವರ್ಷ ಆಗ್ತಿದ್ದಾಗೇ ಆ ದಂಪತಿಗಳು ಅವನಿಗೆ ಉಪನಯನವನ್ನು ಮಾಡ್ತಾರೆ. ಆ ಬಾಲಕ ತುಂಬ ಜಾಣನಾಗಿರ್ತಾನೆ, ವಿದ್ಯಾವಿನಯ ಸಂಪನ್ನನಾಗಿರ್ತಾನೆ, ದೈವಭಕ್ತಿ ಉಳ್ಳವನಾಗಿರ್ತಾನೆ. ಬಹಳ ಒಳ್ಳೆ ರೀತಿಯಲ್ಲಿ, ಉತ್ತಮ ರೀತಿಯಲ್ಲಿ ಆ ಮಗು ಬೆಳೀತಾ ಹೋಗುತ್ತೆ. ಹೀಗೆ ಹಲವಾರು ವರ್ಷಗಳು ಕಳೆದ ನಂತರ ಆ ಬಾಲಕನಿಗೆ ಯೌವನ ಪ್ರಾಪ್ತವಾಗುತ್ತೆ. ಅವನಿಗನ್ಸತ್ತೆ, ನನ್ನ ದೇಶ ಸಂಚಾರ ಮಾಡಬೇಕು ಅಂತ ಆಸೆ ಆಗುತ್ತೆ. ಅನೇಕ ಪುಣ್ಯಕ್ಷೇತ್ರಗಳನ್ನ ಸಂದರ್ಶಿಸ್ತಾ, ಪುಣ್ಯ ನದಿಗಳ ಸ್ನಾನವನ್ನು ಮಾಡ್ತಾ ಆತ ಮಾಘ ಮಾಸಕ್ಕೆ ಸರಿಯಾಗಿ ಕಾವೇರಿ ನದಿ ತೀರಕ್ಕೆ ಬರ್ತಾನೆ. ಆ ಬ್ರಾಹ್ಮಣ ಕುಮಾರನಿಗೆ ಯೋಚನೆ ಬರುತ್ತೆ, ಆಹಾ, ಏನು ಪುಣ್ಯ ಮಾಡಿದ್ನಪ್ಪ ನಾನು, ನನ್ನ ಪುಣ್ಯ ವಿಶೇಷದಿಂದ ಈ ಮಾಘ ಮಾಸದ ಸಮಯದಲ್ಲಿ ಈ ಕಾವೇರಿ ನದಿ ತೀರಕ್ಕೆ ನಾನು ಬಂದಿದ್ದೀನಿ, ಇದು ನನ್ನ ಭಾಗ್ಯನೇ ಸರಿ. ನಾನೊಂದು ಕೆಲಸ ಮಾಡ್ತೀನಿ, ಈ ಮಾಸ ಪೂರ್ತಿ ಇಲ್ಲೇ ತಂಗಿ ಸ್ನಾನಾದಿಗಳನ್ನ ಮುಗಿಸ್ಕೊಂಡು ಆಮೇಲೆ ಹೋಗ್ತೀನಿ ಅಂತ ಯೋಚನೆ ಮಾಡ್ತಾನೆ. ಹಾಗೇನು ಮಾಡ್ತಾನೆ ಅವನು, ಆ ಬ್ರಾಹ್ಮಣ ಅಲ್ಲೇ ಒಂದು ನದಿ ತೀರದಲ್ಲೇ ಒಂದು ಆಶ್ರಮವನ್ನು ನಿರ್ಮಾಣ ಮಾಡ್ಕೊಳ್ತಾನೆ. ಅಲ್ಲೇ ವಾಸ ಮಾಡ್ತಾ ಇರ್ತಾನೆ. ನಿತ್ಯ ನದಿ ಸ್ನಾನ ಮಾಡ್ಕೊಳ್ತಾನೆ. ಭಕ್ತಿಯಿಂದ ಭಗವಂತನ ಪೂಜಾದಿಗಳನ್ನ ತಪ್ಪದೆ ಮಾಡ್ತಾ ಇರ್ತಾನೆ. ಸಂಜೆಗೆ ಹರಿಕಥಾ ಶ್ರವಣವನ್ನು ಮಾಡ್ತಾನೆ, ಸಂಕೀರ್ತನೆ ನಡೆಸ್ತಾನೆ. ಹಾಗೆ ಈ ಎಲ್ಲ ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಇರ್ತಾನೆ. ಭಗವತ್ಪಾದಕರ ಭಗವದ್ ಭಕ್ತರ ಪುಣ್ಯಕಥಾ ಪ್ರಸಂಗಗಳನ್ನ ಕೇಳ್ತಾ ಇರ್ತಾನೆ. ಹೀಗೆ ಹೀಗೇ ಕೇಳ್ತಾ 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 ಅವನಿಗೆ ಆ ಕಾಲದ ಅರಿವೇ ಇರೋದಿಲ್ಲ. ಅವನು ಒಂದು ವರ್ಷ ಇಲ್ಲೇ ಇರ್ತೀನಿ ಅಂತ ಅಂದ್ಕೊಂಡಿರ್ತಾನಲ್ವಾ, ಆದರೆ 3 ವರ್ಷಗಳ ಕಾಲ ಅವನಿಗೆ ಗೊತ್ತೇ ಆಗೋದಿಲ್ಲ. 3 ವರ್ಷಗಳ ಕಾಲ ಅಲ್ಲೇ ಇದ್ದು ಮಾಘ ಮಾಸದ ಸ್ನಾನಾದಿಗಳನ್ನೆಲ್ಲ ಪೂರೈಸ್ಕೊಂಡು ಬೇರೆ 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 ಮಾಸಗಳ ಏನು acharane ಮಾಡಬೇಕು ಅದನ್ನು ಮಾಡ್ಕೊಳ್ತಾ ಎಲ್ಲ ಫಲಗಳನ್ನೂ ತಗೊಳ್ತಾ ಹೀಗೆ 3 ವರ್ಷ ಕಾಲ ಕಳೆದ್ಬಿಡ್ತಾನೆ. ಇಲ್ಲಿಂದ ಮುಂದೆ ಅವನಿಗೆ ತಪಸ್ಸು ಮಾಡಬೇಕು ಅಂತ ಬಯಕೆ ಆಗುತ್ತೆ. ಸರಿ, ಅವನೇನು ಮಾಡ್ತಾನೆ, ತಪಸ್ಸು ಮಾಡೋಕ್ಕೆ ಒಂದು ಸೈಲೆಂಟಾಗಿರೋ ಜಾಗ ಬೇಕಲ್ವ, ಹಾಗಾಗಿ ಅವನು ಸುತ್ತ ಹತ್ತಿರದಲ್ಲಿರುವಂಥ ಪರ್ವತ ಪ್ರದೇಶವನ್ನು ಹುಡುಕೊಂಡು ಹೊರಡ್ತಾನೆ. ಅವನಿಗೆ ಆ ಪರ್ವತ ಪ್ರದೇಶಕ್ಕೆ ಹೋಗ್ತಾನೆ. ಆ ಪರ್ವತ ಪ್ರದೇಶ ತುಂಬ ಚೆನ್ನಾಗಿರತ್ತೆ, ತುಂಬ ರಮ್ಯವಾಗಿ ಕಾಣಿಸ್ತಾ ಇರತ್ತೆ. ಆಹಾ, ಎಷ್ಟು ಚೆನ್ನಾಗಿದೆಯಪ್ಪ ಇಲ್ಲಿ, ನಾನು ಇಲ್ಲೇ ಇದ್ಬಿಡ್ತೀನಿ ಅಂತ ಯೋಚನೆ ಮಾಡ್ಕೊಳ್ತಾನೆ. ಸರಿ, ಆ ಪರ್ವತ ಪ್ರದೇಶದಲ್ಲಿ ಹಲವಾರು ವರ್ಷಗಳ ಕಾಲ ತಪಸ್ಸಿಗೆ ಕೂತ್ಕೊಂಡ್ಬಿಡ್ತಾನೆ. ಇನ್ನು ಎಷ್ಟು ಹಲವಾರು ವರ್ಷಗಳು ಕಳೆದು ಹೋಗುತ್ತೆ, ಅವನಿಗೆ ಅರಿವೇನೇ ಇರೋದಿಲ್ಲ, ಮೈ ಮೇಲೆ ಅರಿವೇನೇ ಇರೋದಿಲ್ಲ. ಹಾಗೆ ತಪಸ್ಸಲ್ಲಿ ನಿರತನಾಗಿ ಹೋಗಿರ್ತಾನೆ. ಈ ತೇಜಸ್ವಿ ಬ್ರಾಹ್ಮಣ ಕುಮಾರನ ತಪಸ್ಸಿಗೆ ಭಗವಂತ ನಾರಾಯಣ ಮೆಚ್ಚಿಬಿಡ್ತಾನೆ. ಆ ಮಗುವಿನ ಎದುರು ಶಂಕುಚಕ್ರ ಗದಾಧಾರಿಯಾದ ತನ್ನ ದಿವ್ಯ ಮಂಗಳ ರೂಪವನ್ನು ಆ ಭಗವಂತ ತೋರಿಸ್ತಾನೆ. ನಗ್ನಗ್ತಾ ನಿಂತಿರ್ತಾನೆ ಆ ಮಗುವಿನ ಎದುರಿಗೆ. ಆ ತಪಸ್ವಿ ಕುಮಾರ ಕಣ್ಣು ಬಿಡ್ತಿದ್ದ ಹಾಗೆಯೇ ಭಗವಂತನ ದರ್ಶನವಾಗತ್ತೆ. ಅವನಿಗೆ ಆನಂದ ತುಂಬಿ ಹೋಗುತ್ತೆ. ಆ ದೇವನಿಗೆ ಪರಮ ಭಕ್ತಿಯಿಂದ ದೀರ್ಘದಂಡ ಪ್ರಣಾಮ ಮಾಡ್ತಾನೆ. ಅವನ ಬಾಯಿಯಿಂದ ಭಗವಂತನನ್ನು ಕುರಿತು ದಿವ್ಯವಾದ ಸ್ತೋತ್ರ ತನಗೇ ಅರಿವಿಲ್ಲದ ಹಾಗೆ ಹೊರಟು ಬಿಡುತ್ತೆ. ಆ ತಪಸ್ವಿ ಕುಮಾರನ ಆ ಒಂದು ಸ್ತೋತ್ರಕ್ಕೆ ಭಗವಂತ ಮೆಚ್ಕೊಂಡ್ಬಿಡ್ತಾನೆ. ಅಪ್ಪಬ್ಬಬ್ಬ, ಎಷ್ಟು ಚೆನ್ನಾಗಿ ನನ್ನನ್ನು ಹೊಗಳಿದ್ಯಪ್ಪ ನೀನು ಅಂತ ಆಶೀರ್ವಾದ ಮಾಡ್ತಾ ಅವನು ಹೇಳ್ತಾನೆ, ನೋಡಪ್ಪ, ನೀನು ನನ್ನ ಭಕ್ತಿಯಿಂದ ಒಲಿಸ್ಕೊಂಡಿದ್ಯಾ. ಹೇಗೆ ಒಲಿಸ್ಕೊಂಡಿದ್ಯಪ್ಪ ಅಂದರೆ, ನೀನು ಸತತವಾಗಿ magha snaana ಮತ್ತು ಮಾಘ ಮಾಸದಲ್ಲಿ ವ್ರತಾಚರಣೆ ಮಾಡಿದೆಯಲ್ಲ, ಅದ್ರ ಫಲನೇನಪ್ಪ ಇದು. ಹಾಗಾಗಿಯೇ ನಾನು ನಿನಗೆ ದಿವ್ಯ ದರ್ಶನವನ್ನು ಕೊಟ್ಟಿದ್ದೀನಿ. ಇಂಥ ತಾಪಸರು ಕೂಡ ಈ ಸದಾವಕಾಶಕ್ಕೆ ಕಾಯ್ತಾ ಇರ್ತಾರೆ. ಅಂದರೆ ಈ ಮಾಘ ಸ್ನಾನದ ಒಂದು ಫಲ ಅಷ್ಟೊಂದು ಪುಣ್ಯಪ್ರದವಾಗಿದೆ. ಅದಕ್ಕೋಸ್ಕರನೇ ಎಲ್ಲರೂ ಕಾಯ್ತಾ ಇರ್ತಾರೆ. ನೀನು ಈ ಪುಣ್ಯ ಫಲವನ್ನು ಸಂಪಾದನೆ ಮಾಡಿದ್ಯಾ, ಹಾಗಾಗಿಯೇ ನಾನು ನಿನಗೆ ಈ ದಿವ್ಯ ದರ್ಶನವನ್ನು ಕೊಟ್ಟಿದ್ದೀನಿ ಮಗು. ಆಯಿತು, ನಾನು ಬಂದಿದ್ದೀನಿ, ನಿನ್ನ ಸ್ತೋತ್ರಕ್ಕೂ ಮೆಚ್ಚಿದ್ದೀನಿ, ನಿನ್ನ ಮಾಘ ಸ್ನಾನಕ್ಕೆ, ನಿನ್ನ ಮಾಘ ಮಾಸದ ಆಚರಣೆಗಳಿಗೆಲ್ಲ ನಾನು ಮೆಚ್ಚಿದ್ದೀನಿ, ಇವತ್ತು ದರ್ಶನ ಕೊಟ್ಟಿದ್ದೀನಿ, ನಿನಗೆ ಏನು ಇಷ್ಟ ಕೋರ್ಕೋ, ನಾನು ನಿನಗೆ ನಿನ್ನ ಮನೋಭಿಲಾಷೆಯನ್ನು ಈಡೇರಿಸ್ತೀನಿ ಅಂತ ಭಗವಂತ ಕೇಳ್ತಾನೆ. ಅದಕ್ಕೆ ಆ ಮಾತುಗಳನ್ನ ಕೇಳಿದಂಥ ಆ ಮಗು ಹೇಳ್ತಾನೆ, ಆ ಕುಮಾರ ಹೇಳ್ತಾನೆ, ಅಪ್ಪ ಅನಾಥ ಬಂಧು ಜಗದ್ರಕ್ಷಕ, ಸರ್ವ ವ್ಯಾಪ್ತ ನೀನು, ನೀನು ದೀನರಕ್ಷಕ, ನೀನು ನಾರಾಯಣ, ಸಕಲ ಲೋಕ ಗುರು ನೀನು. ನಿನ್ನ ದರ್ಶನದಿಂದಲೇ ನನ್ನ ಜನ್ಮ ಪಾವನವಾಯ್ತರಪ್ಪ. ನಿನ್ನ ದರ್ಶನ ಆದ ಕ್ಷಣವೇ ನನ್ನ ಏನೇನು ಕೋರಿಕೆಗಳಿತ್ತೋ ಎಲ್ಲ ಮರ್ತೋಯ್ತಪ್ಪ ನನಗೆ. ಮಾನವನಿಗೆ ಕರ್ಮಾನುಸಾರವಾಗಿ ಏನೇನು ಸಿಗಬೇಕೋ ಅದನ್ನೆಲ್ಲ ನೀನು ನನಗೆ ಕೊಟ್ಟಿದ್ಯಾ. ಇನ್ನು ನನಗೆ ಯಾಕಪ್ಪ ಬೇಕು ಈ ಐಹಿಕವಾದ ಭೋಗ ಭಾಗ್ಯ ಸಕಲ ಸಂಪತ್ತುಗಳು, ಇವೆಲ್ಲ ನನಗೆ ಬೇಕಾಗಿಲ್ಲ. ಆದರೆ ಇಲ್ಲಿ ನನಗೆ ಹೇಗೆ ನಿನ್ನ ದರ್ಶನ ಭಾಗ್ಯ ಉಂಟಾಯಿತೋ ಹಾಗೆಯೇ ಸದಾ ಎಲ್ರಿಗೂ ನಿನ್ನ ದರ್ಶನ ಈ ಜಾಗದಲ್ಲಿ ಸಿಗಬೇಕು ಅನ್ನೋದು ನನ್ನ ಆಶಯ ಆಗಿದೆ. ಇದೇ ನನ್ನ ಪ್ರಾರ್ಥನೆಯಾಗಿದೆ ತಂದೆ. ದಯವಿಟ್ಟು ಈ ಅವಕಾಶವನ್ನು ಕಲ್ಪಿಸ್ಕೊಡಪ್ಪ, ಈ ಒಂದು ವರವನ್ನು ನನಗೆ ಕೊಡು ಅಂತ ಹೇಳಿ ಕೈ ಮುಗಿದು ಭಕ್ತಿಯಿಂದ ನಮಸ್ಕಾರ ಮಾಡ್ತಾನೆ. ಆ ಭಗವಂತನ ಆ ಕೋರಿಕೆಯನ್ನು ಮನ್ನಿಸಿ, ಆಗ್ಲಪ್ಪ ನಿನ್ನ ಅಭೀಷ್ಟ ಈಡೇರುತ್ತೆ ಅಂತ ಹೇಳಿ ಒಂದು ರೂಪದಿಂದ ಅಲ್ಲಿನೇ ನೆಲೆಯಾಗಿ ನಿಂತ್ಕೊಂಡ್ಬಿಡ್ತಾನೆ ಭಗವಂತ. ಆಮೇಲೆ ಆ ಬ್ರಾಹ್ಮಣ ಕುಮಾರ ನನ್ನ ತಪಸ್ಸು ಸಫಲ ಆಯ್ತಪ್ಪ ಅಂತ ಸಂತೋಷ ಪಟ್ಬಿಟ್ಟು, ಇನ್ನು ನನ್ನ ಒಂದು ಕೆಲಸ ಮುಗೀತು, ಇಲ್ಲಿ ನನ್ನ ತಂದೆ ತಾಯಿಗಳನ್ನ ನೋಡೋದಕ್ಕೆ ಹೋಗೋಣ ಅಂತ ತನ್ನ ವೃದ್ಧ ಮಾತಾಪಿತರಿದ್ರಲ್ಲ ಆ ಸ್ಥಳಕ್ಕೆ ವಾಪಸ್ಸಾಗ್ತಾನೆ ಆ ಕುಮಾರ. ಇಲ್ಲಿಗೆ ಮಾಘ ಮಾಸದ ಮಹಾತ್ಮೆಯ 4ನೇ ಅಧ್ಯಾಯ ಸಂಪನ್ನವಾಗುತ್ತೆ ಬಂಧುಗಳೇ. ಮತ್ತೆ 5ನೇ ಅಧ್ಯಾಯ ಪ್ರಾರಂಭ ಮಾಡ್ತೀನಿ. 5ನೇ ಅಧ್ಯಾಯ ಪ್ರಾರಂಭ ಮಾಡೋದಕ್ಕೆ ಮುಂಚೆ ಒಂದು ಆ ಮಂತ್ರವನ್ನು ಜಪ ಮಾಡಬೇಕಲ್ಲ, ಆ ಮಂತ್ರವನ್ನು ಕೂಡ ನಾನು ಹೇಳ್ತಾ ಆ ನಂತರ ನನ್ನ ಕಥೆಯನ್ನು ಮುಂದುವರಿಸ್ತೀನಿ. ಓಕೆನಾ? ಹಾಂ, 5ನೇ ಅಧ್ಯಾಯ ಪ್ರಾರಂಭ ಮಾಡ್ತೇನೆ. ಅದಕ್ಕೆ ಮುಂಚೆ ಮಂತ್ರ, ಆ ಮಂತ್ರ ಹೇಗಿದೆ: ಓಂ ಮೃತ್ಯೈ ನಮಃ, ಓಂ ಮೃತ್ಯೈ ನಮಃ. ಈಗ 5ನೇ ಅಧ್ಯಾಯಕ್ಕೆ ಬರೋಣ. ವಸಿಷ್ಠ ಮಹರ್ಷಿಗಳು ಹೇಳ್ತಾರೆ, ನೋಡಪ್ಪ, ಇವನು ಕುತ್ಸುರನ ಮಗ ಅಲ್ವಾ, ಅವನು ಕುತ್ಸುರನ ಮಗನಾಗಿದ್ದರಿಂದ ಅವನಿಗೆ ಕೌತ್ಸ ಅಂತ ಹೆಸರಿತ್ತು, ಮತ್ತು ಮೃಗಶೃಂಗ ಅಂತ ಕೂಡ ಹೆಸರಾಯಿತು. ಯಾಕೆ ಮೃಗಶೃಂಗ ಅಂತ ಹೆಸರಾಯ್ತಪ್ಪ ಅಂದರೆ, ಅವನು ಕಾವೇರಿ ತೀರದಲ್ಲಿ ತಪಸ್ಸಿಗೆ ಕೂತ್ಕೊಂಡಿದ್ನಲ್ಲ, ಆಗ ಅಲ್ಲಿ ಇದ್ದಂಥ ಮೃಗಗಳು ತಪೋಮಗ್ನನಾಗಿರೋ ಅವನನ್ನು ತಮ್ಮ ಕೊಂಬಿನಿಂದ ತಿವಿತಾ ಇದ್ವಂತೆ. ಎಷ್ಟು ಕಠೋರವಾಗಿ ಅವುಗಳು ಇವನನ್ನು ತಿವಿದ್ರೂ ಕೂಡ ಅವನು ತನ್ನ ತಪಸ್ಸಿಗೆ ಭಂಗ ಮಾಡ್ಕೊಳ್ಳೋದು ಹಾಗೆ ತಪೋನಿರತನಾಗಿದ್ದ. ಹಾಗಾಗಿ ಮೃಗಗಳು ಇವನನ್ನು ತಿವಿದಿದ್ದರಿಂದ ಇವನಿಗೆ ಮೃಗಶೃಂಗ ಅಂತ ಹೆಸರು ಬಂತು. ಈ ಮೃಗಶೃಂಗ ವಯಸ್ಕನಾಯ್ತಾ, ತಂದೆ ತಾಯಿಗಳು ಅವನಿಗೆ ವಿವಾಹ ಮಾಡಬೇಕು ಅಂತ ಯೋಚನೆ ಮಾಡಿದ್ರು. ಮನೆಗೆ ಹೋದ್ನಲ್ಲ ಇವನು, ಮನೆಗೆ ಹೋದ್ಮೇಲೆ ಅಪ್ಪ ಆಯ್ತಪ್ಪ, ನೀನು ಎಲ್ಲ ಕಡೆ ಹೋಗ್ಬಿಟ್ಟು ಬರಬೇಕು, ದೇಶ ಸುತ್ತ ಬರಬೇಕು, ಎಲ್ಲ ನಾನು ಪುಣ್ಯಕ್ಷೇತ್ರಗಳ ದರ್ಶನ ಮಾಡಿ ಬರಬೇಕು ಅಂತ ಹೇಳಿದ್ದೆ. ನಿನ್ನ ಆಸೆ ಪ್ರಕಾರ ನೀನು ಅದನ್ನು ಪೂರೈಸ್ಕೊಂಡು ಬಂದಿದ್ಯಾ, ಈಗ ನನ್ನ ಆಸೆ ಪ್ರಕಾರ ನೀನು ವಿವಾಹ ಮಾಡ್ಕೋಬೇಕು, ನೀನು ಅದಕ್ಕೆ ಒಪ್ಪಿಗೆ ಕೊಡಬೇಕಪ್ಪ ಅಂತ ತಂದೆ ತಾಯಿಗಳು ಕೇಳ್ತಾರೆ.
ಆಗ ಮೃಗಶೃಂಗ ಹೇಳ್ತಾನೆ, ಮಾತಾಪಿತರೇ, ನೀವು ನನ್ನ ವಿವಾಹದ ಬಗ್ಗೆ ಯೋಚಿಸಿ ಸರಿಯಾಗಿದೆ, ಆದರೆ ನನ್ನ ಅಭಿಪ್ರಾಯವನ್ನು ಕೇಳಿ. ಗೃಹಸ್ಥಾಶ್ರಮ ಉತ್ತಮವಾದದ್ದೇ ಹೌದು, ಅನೇಕರು ತಮ್ಮ ಜೀವನವನ್ನು ಸಾರ್ಥಕಪಡಿಸ್ಕೊಂಡಿದ್ದಾರೆ ಇದರಿಂದ. ಆದರೆ ಎಲ್ಲರೂ ಸುಖಿಗಳಾಗಿದ್ದಾರಾ? ಖಂಡಿತ ಇಲ್ಲ. ಪುರುಷನಿಗೆ ಸರಿಯಾದ ಪತ್ನಿ ಸಿಗಬೇಕು, ಇದರಿಂದನೇ ಗೃಹಸ್ಥಾಶ್ರಮ ಸಫಲ ಆಗತ್ತೆ, ಸಾರ್ಥಕವಾಗತ್ತೆ. ಕೆಲಸಗಳಲ್ಲಿ ದಾಸಿಯಾಗಿರಬೇಕು, ಸಲಹೆಗಳಲ್ಲಿ ಮಂತ್ರಿಯಾಗಿರಬೇಕು, ಹಾಗೆ ಶಯನ ಸುಖದಲ್ಲಿ ಅಪ್ಸರೆಯಾಗಿರಬೇಕು, ತಾಳ್ಮೆಯಲ್ಲಿ ಆಕೆ ಭೂಮಿಯಷ್ಟೇ ಸಹನೆಯನ್ನು ಹೊಂದಿರಬೇಕು. ಈ ಗುಣಗಳಿರುವಂಥ ಹೆಂಡತಿ ಸಿಕ್ಕಲ್ಲಿ ಮಾತ್ರ ಸಂಸಾರ ಸ್ವರ್ಗ ಸದೃಶ ಆಗುತ್ತೆ. ಚತುರ್ವಿಧ ಪುರುಷಾರ್ಥಗಳಲ್ಲಿ ಕಾಮದ ಸಾರ್ಥಕತೆಯನ್ನು ಸೇರಿದೆ, ನನಗೆ ಗೊತ್ತು. ಆದರೆ ವಿವಾಹವಾಗ ಬಯಸುವಂಥ ಪುರುಷ ಕನ್ಯೆಯ ಗುಣಾವಗುಣಗಳನ್ನ ತಿಳಿದುಕೊಂಡಿರಬೇಕು. ಜೀವನದ ಯಶಸ್ಸು ಅಪಯಶಸ್ಸು ಇವುಗಳಲ್ಲಿ ಪತ್ನಿಯ ಭಾಗ ಕೂಡ ಸರಿಯಾಗಿ ಅರ್ಧ ಭಾಗಕ್ಕೆ ಇರುತ್ತಲ್ವ, ಹಾಗಾಗಿ ಅವಳನ್ನು ಅರ್ಧಾಂಗಿ ಅಂತ ಕರೀತಾರಲ್ವ. ಹಾಗಾಗಿ ಒಳ್ಳೆಯ ಗುಣಶೀಲಿಯಾದ ಪತ್ನಿಯನ್ನು ಪಡೀಬೇಕು ಅನ್ನೋದು ನನಗೆ ಉತ್ಕಟ ಅಪೇಕ್ಷೆ ಇದೆ. ಇದು ಅದೃಷ್ಟದ ಯೋಗನೇ ಸರಿ. ಗುಣವತಿಯಾದ ಪತ್ನಿ ದೊರೆತರೆ ಅದರ ಆ ಸಂಸಾರ ಸ್ವರ್ಗ ಸುಖವಾಗುತ್ತೆ, ಇಲ್ಲ ಅಂತಂದರೆ ಆ ನರಕ ಮತ್ತು ಬೇರೆ ಬೇಕಾಗೇ ಇಲ್ಲ. ಹಾಗಾಗಿ ನನಗೆ ಉತ್ತಮವಾದ ಪತ್ನಿ ದೊರಕಬೇಕು ಅಂತ ನನಗೆ ಆಸೆ ಇದೆ ಅಪ್ಪ. ಪತ್ನಿ ಜಗಳಗಂಟಿ ಆಗಿಬಿಟ್ರೆ, ವಾಚಾಳಿ ಆಗಿಬಿಟ್ರೆ, ಸೋಮಾರಿ ಆಗಿಬಿಟ್ರೆ ಆಕೆಯ ಪತಿಗೆ ನರಕ, ಅವನು ಬೇರೆ ನೋಡೋದೇ ಬೇಕಾಗಿಲ್ಲ. ಆದ್ದರಿಂದ ಮದುವೆಗೆ ಮುಂಚೆ ನಾನು ಕನ್ಯೆಯನ್ನು ನಾನಾ ಬಗೆಯಲ್ಲಿ ಪರೀಕ್ಷೆ ಮಾಡ್ತೀನಿ. ಆಕೆಗೆ ಯಾವುದೇ ವಿಧವಾದ ಅಂಗವಿಕಲತೆ ಇರಬಾರ್ದು, ಆಕೆ ಆರೋಗ್ಯವಂತೆ ಆಗಿರಬೇಕು, ಅನಾರೋಗ್ಯ ಆಕೆಯನ್ನು ಬಾಧಿಸಬಾರ್ದು, ಆಕೆ ಒಳ್ಳೆ ಕುಟುಂಬದಲ್ಲಿ ಹುಟ್ಟಿರಬೇಕು, ಆಮೇಲೆ ಆಕೆ ಉತ್ತಮ ಗುಣಗಳಿಂದ ಕೂಡಿರಬೇಕು. ಜೊತೆಗೆ ಬಾಹ್ಯ ಸೌಂದರ್ಯದಿಂದ ಮಾತ್ರ ಮಾರು ಹೋಗಿ ಯಾವತ್ತೂ ವಿವಾಹ ಆಗಬಾರ್ದು. ಮದುವೆ ಮಾಡಿಕೊಳ್ಳೋ ಕನ್ಯೆಗೆ ಸಂಸಾರದ ರೀತಿ ನೀತಿಗಳು, ಔಚಿತ್ಯಗಳು, ಅನೌಚಿತ್ಯಗಳು, ಹಾಗೆ ದೈವಭಕ್ತಿ, ಸಾಮಾನ್ಯ ಜ್ಞಾನ, ವ್ಯವಹಾರ ಜ್ಞಾನ, ನೀತಿಶಾಸ್ತ್ರಗಳ ತಿಳುವಳಿಕೆ ಇರಬೇಕು ಅವಳಿಗೆ. ಅವಳಿಗೆ ದೇವತೆಗಳ ಬಗ್ಗೆ, ಬ್ರಾಹ್ಮಣರ ಬಗ್ಗೆ ಭಕ್ತಿ ಇರಬೇಕು, ಶ್ರದ್ಧೆ ಇರಬೇಕು. ಹಾಗೆ ತಂದೆ ತಾಯಿಗಳನ್ನ, ಮಾತಾಪಿತೃಗಳನ್ನ, ಅತ್ತೆ ಮಾವಂದ್ರನ್ನ ಹೇಗೆ ನೋಡ್ಕೋಬೇಕು, ಒಳ್ಳೆ ರೀತಿಯಲ್ಲಿ ಕಾಪಾಡಬೇಕು. ಹಾಗೆ ಅತ್ತೆ ಮಾವಂದ್ರ ಮಾತಿಗೆ ಬೆಲೆ ಕೊಡುವಂಥ ಹೃದಯವಂತಿಕೆ ಆಕೆಗಿರಬೇಕು, ಉತ್ತಮವಾದ ಸೌಜನ್ಯ ಅವಳಿಗಿರಬೇಕು. ಹೀಗೆ ವಿವಾಹ ಯೋಗ್ಯ ಕನ್ಯೆಯ ಗುಣಗಳನ್ನ ಅಗಸ್ತ್ಯ ಮಹರ್ಷಿಗಳು ಹಿಂದೆ ಹೇಳಿದ್ದಾರೆ. ನಾನು ಅವುಗಳ ವಿಚಾರವನ್ನು ತಿಳಿದುಕೊಂಡಿದ್ದೀನಿ ಅಪ್ಪ. ಹಾಗಾಗಿ ಇಂಥ ಕನ್ಯೆ ದೊರೆತರೆ ಮಾತ್ರ ನಾನು ವಿವಾಹದ ಬಗ್ಗೆ ಯೋಚನೆ ಮಾಡ್ತೀನಿ ಅಂತ ಮೃಗಶೃಂಗ ತಂದೆ ತಾಯಿಗಳಿಗೆ ಹೇಳ್ತಾನೆ. ಮಗನ ಮಾತು ಕೇಳಿದ ತಕ್ಷಣ ಅವ್ರ ತಂದೆಗೆ ಆನಂದ ಆಗೋಗುತ್ತೆ. ಅಪ್ಪ, ವಯಸ್ಸಿನಲ್ಲಿ ಚಿಕ್ಕವನಾಗಿದ್ದರೂ ಈ ಥರ ಜ್ಞಾನ ಸಂಪತ್ತು ಎಷ್ಟು ಮಟ್ಟಿಗಿದೆ ಅಲ್ಲ, ವಿವಾಹದ ಬಗ್ಗೆ, ವಿವಾಹಕ್ಕೆ ಯೋಗ್ಯವಾದ ಕನ್ಯೆ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಎಷ್ಟು ಸಂಪೂರ್ಣವಾಗಿ ಈತ ತಿಳ್ಕೊಂಡಿದ್ದಾನೆ ಅಂತ ತುಂಬ ಅಭಿಮಾನವಾಗುತ್ತೆ ತನ್ನ ಮಗನ ಬಗ್ಗೆ.
ಮಗು, ನಿನ್ನ ಮಾತಿಂದ ನನಗೆ ತುಂಬ ಸಂತೋಷ ಆಯ್ತಪ್ಪ, ಒಳ್ಳೆ ವಿಚಾರಗಳನ್ನ ನೀನು ಹೇಳಿದ್ಯಾ, ಭಗವಂತನ ಮೇಲೆ ಭಾರ ಹಾಕು, ನಿನಗೆ ಆ ಭಗವಂತನೇ ದಾರಿ ತೋರಿಸ್ತಾನೆ, ಒಳ್ಳೆಯ ಕನ್ಯೆಯನ್ನು ಅವನೇ ನಿನಗೆ ದೊರಕೋ ಹಾಗೆ ಮಾಡ್ತಾನೆ ಅಂತ ಆ ಕುತ್ಸುರ ಮುನಿ ಕೌತ್ಸನಿಗೆ ಹೇಳ್ತಾನೆ. ಇಲ್ಲಿಗೆ ಆ ಮಾಘಮಾಸ ಮಹಾತ್ಮೆಯ ಇಲ್ಲಿಗೆ ಮಾಘಮಾಸ ಮಹಾತ್ಮೆಯ 5ನೇ ಅಧ್ಯಾಯ ಸಂಪನ್ನವಾಗುತ್ತೆ. 6ನೇ ಅಧ್ಯಾಯವನ್ನು ಮತ್ತೆ ನಾನು ಪ್ರಾರಂಭ ಮಾಡ್ತೇನೆ. ಮತ್ತೊಂದು ಶ್ಲೋಕ ಅಂದರೆ ಮಂತ್ರವನ್ನು ಪಠನೆ ಮಾಡಿ ಆ ನಂತರ 6ನೇ ಅಧ್ಯಾಯ ನಾನು ಪ್ರಾರಂಭ ಮಾಡ್ತೇನೆ. ಇಲ್ಲಿಗೆ 5ನೇ ಅಧ್ಯಾಯ ಮುಗಿಯುತ್ತೆ ಬಂಧುಗಳೇ. 6ನೇ ಅಧ್ಯಾಯ ಪ್ರಾರಂಭ ಆಗೋದಕ್ಕೆ ಮುಂಚೆ ನಾವೊಂದು ಮಂತ್ರವನ್ನು ಹೇಳಬೇಕು, 108 ಬಾರಿ ಜಪಿಸಬೇಕು. ಆ ಮಂತ್ರ ಹೇಗಿದೆ: ನಮೋ ಮಂದಿರನಾಥಾಯ ಮಂದಾರ ಭವನಾಯ ಚ ತ್ವಂತರ ವೇತ್ವಾರಯಸ್ಯಾತ್ಮಾನ್ ನಸ್ಮಾನ್ ಸಂಸಾರ ಸಾಗರಾತ್. ಇನ್ನೊಂದು ಸತಿ ಹೇಳ್ತೀನಿ. ನಮೋ ಮಂದಿರನಾಥಾಯ ಮಂದಾರ ಭವನಾಯ ಚ ತ್ವಂತರ ವೇತ್ವಾರಯಸ್ಯಾತ್ಮಾನ್ ಅಸ್ಮಾನ್ ಸಂಸಾರ ಸಾಗರಾತ್. ಹಾಂ ಬಂಧುಗಳೇ, 6ನೇ ಅಧ್ಯಾಯವನ್ನು ಮುನಿಗಳು ವಸಿಷ್ಠ ಮಹರ್ಷಿಗಳು ದಿಲೀಪನಿಗೆ ಹೇಳ್ತಾ ಹೋಗ್ತಾರೆ. ನೋಡಪ್ಪ, ಭೋಗಾನಗರಿ ಅನ್ನೋ ಪಟ್ಟಣದಲ್ಲಿ ದೈವ ಭಕ್ತ ಸದಾಚಾರಶೀಲ ಆದ ಒಬ್ಬ ಬ್ರಾಹ್ಮಣ ಇದ್ದ. ಅವನಿಗೆ ಅತ್ಯಂತ ರೂಪವತಿ ಗುಣವತಿಯಾದ ಒಬ್ಬಳು ಮಗಳಿದ್ಲು. ಅವಳ ಹೆಸರು ಸುಶೀಲೆ ಅಂತ. ಅವಳ ಹೆಸರಿಗೆ ತಕ್ಕ ಹಾಗೆ ಒಳ್ಳೆ ನಡತೆಯಿಂದ ಆಕೆ ತಾಯಿ ತಂದೆಯರ ಕಣ್ಮಣಿ ಆಗಿದ್ಲು ಅವಳು. ಚಿಕ್ಕ ವಯಸ್ಸಿಂದನೂ ಕೂಡ ಆಕೆ ಅನೇಕ ವ್ರತಗಳನ್ನ ನೋಡ್ತಾ ಇದ್ಲು, ಅದನ್ನು ಚಾಚು ತಪ್ಪದೆ ಪಾಲಿಸ್ತಾ ಇದ್ಲು. ಪೂಜೆಯ ನಿಯಮಗಳನ್ನ ಒಂದು ಚೂರು ಲೋಪವಿಲ್ಲದಲೇ ನೋಡ್ಕೊಳ್ತಾ ಇದ್ಲು. ಹೀಗೆ ಪುಟ್ಟ ಹುಡುಗಿ ಸುಶೀಲೆ ತುಂಬ ಸುಂದರವಾಗಿ, ತುಂಬ ಅಚ್ಚುಕಟ್ಟಾಗಿ, ಎಲ್ಲ ರೀತಿಯಲ್ಲಿ ಒಳ್ಳೆಯ ರೀತಿ ನೀತಿಯಿಂದ ಎಲ್ಲರ ಮನಸ್ಸೆಳೀತಾ ಇದ್ಲು. ಈ ಸುಶೀಲೆಗೆ ಯೌವನ ಪ್ರಾಪ್ತವಾಯಿತು. ಆಕೆಗೆ ಸಕಲ ಸದ್ಗುಣಗಳು ಕೂಡ ಇದ್ವು. ಈ ಬಗ್ಗೆ ವಿಚಾರಿಸಿದಂಥ ಮೃಗಶೃಂಗ ಇದ್ನಲ್ಲ, ಅವನು ಏನಾದರೂ ಮಾಡಿ ಅವಳನ್ನೇ ನಾನು ಮದುವೆ ಮಾಡ್ಕೋಬೇಕು ಅಂತ ಯೋಚನೆ ಮಾಡ್ದ. ಸರಿ, ಒಂದಿನ ಸುಶೀಲೆ ಅವಳ ಫ್ರೆಂಡ್ಸ್ ಜೊತೆ ಕಾವೇರಿ ನದಿ ತೀರಕ್ಕೆ ಸ್ನಾನಕ್ಕೆ ಅಂತ ಹೋಗಿರ್ತಾಳೆ. ಆ ಸಮಯಕ್ಕೆ ಸರಿಯಾಗಿ ಅಲ್ಲಿಗೆ ಒಂದು ಮದಿಸಿದ ಆನೆ ಗೀಳಿಟ್ಕೊಂಡು ಆ ಕನ್ಯೆಯರನ್ನ ಅಟ್ಟಿಸ್ಕೊಂಬಂದ್ಬಿಡ್ತು. ಅಟ್ಟಿಸ್ಕೊಂಡ್ಬಿಟ್ಟು ಹೆದರ್ಕೊಂಡು ಪಾಪ ಈ ಕನ್ಯೆಯರು ಓಡಿ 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 ಹೋಗ್ತಾಯಿದ್ರು. ತಕ್ಷಣ ಹಳ್ಳ ಒಂದರಲ್ಲಿ ಬಿದ್ದು ಸತ್ತೇ ಹೋದರು ಅಲ್ಲೇ ಪಾಪ. ಈ ಸಂಗತಿ ಮೃಗಶೃಂಗನಿಗೆ ಗೊತ್ತಾಯಿತು. ಅಯ್ಯೋ, ಎಂಥ ಕೆಲಸ ಆಯಿತು, ನಾನು ಬಯಸಿದಂತಹ ಕನ್ಯೆ ಸತ್ತೋದ್ಲಾ, ಅಯ್ಯೋ ಎಂಥ ಕೆಲಸ ಆಯ್ತಪ್ಪ, ನನಗೆ ಇನ್ನು ಮತ್ತೆ ಅಂಥ ಕನ್ಯೆ ಸಿಗ್ತಾಳಾ, ಇಲ್ಲ ಇಲ್ಲ, ನಾನು ಏನಾದರೂ ಮಾಡಿ ಮತ್ತೆ ಅವಳನ್ನೇ ನಾನು ಮದುವೆ ಮಾಡ್ಕೋಬೇಕು ಅಂತ ಯೋಚನೆ ಮಾಡ್ಕೊಂಡು ಏನು ಮಾಡ್ತಾನೆ, ನಾನು ಅವಳನ್ನ ಬದುಕಿಸ್ತೀನಿ ಅಂತ ಸಂಕಲ್ಪ ಮಾಡ್ಕೊಳ್ತಾನೆ. ತಕ್ಷಣ ಆ ಬ್ರಾಹ್ಮಣ ತಪಸ್ವಿ ಆ ಸುಶೀಲೆಯ ತಂದೆ ತಾಯಿಗಳ ಹತ್ರ ಹೋಗ್ತಾಳೆ. ಹೋಗ್ಬಿಟ್ಟು ಏನಾದರೂ ಮಾಡಿ ನೀವು ಆ ಮೃತದೇಹವನ್ನು ರಕ್ಷಣೆ ಮಾಡಿ, ನಾನು ಅವಳನ್ನು ಕಾಪಾಡ್ತೀನಿ ಅಂತ ಹೇಳಿ ತಾನೇನು ಮಾಡ್ತಾನೆ, ಕಾವೇರಿ ನದಿ ಇಲ್ಲಿ ಇಳಿದ್ಬಿಟ್ಟು ಕಂಠದವರೆಗೆ ನಿಂತ್ಕೊಂಡ್ಬಿಡ್ತಾನೆ. ಕಂಠದವರೆಗೆ ನೀರು, ಇಲ್ಲಿವರೆಗೂ ನೀರಿಟ್ಕೊಂಡು ಧ್ಯಾನಾಸಕ್ತನಾಗಿ ನಿಂತು ಬಿಡ್ತಾನೆ.
ಆಗ ಅದೇ ಆನೆ ತಕ್ಷಣ ಗೀಳಿಟ್ಕೊಂಡು ಮೃಗಶೃಂಗ ನಿಂತ್ಕೊಂಡಿರ್ತಾನಲ್ಲ ಆ ಸ್ಥಳಕ್ಕೆ ಬರುತ್ತೆ. ಆದರೆ ಅವನೇನು ಮಾಡ್ತಾನೆ, ತನ್ನ ಧ್ಯಾನದಿಂದ ಒಂದು ಚೂರು ವಿಚಲಿತನಾಗೋದಿಲ್ಲ. ಅಂಥ ಅನೇಕ ಪ್ರಾಣಿಗಳು ಬಂದು ಇದರಿಂದ ಕೊಂಬಿನಿಂದ ತಿವಿದ್ರೂ ಕೂಡ ಅವನು ತಾಳ್ಮೆಗೆಡದೆ ಧೃತಿಗೆಡ್ದಲೆ ತನ್ನ ಪಾಡಿಗೆ ತಾನು ತಪಸ್ಸು ಮಾಡಿದವನಲ್ವ ಅವನು. ಈ ಆನೆಗೆ ಸ್ವಲ್ಪ ಕೂಡ ಹೆದರ್ಕೊಳ್ಳೋದಿಲ್ಲ, ತನ್ನ ಪಾಡಿಗೆ ತಾನು ಧ್ಯಾನಾಸಕ್ತನಾಗಿ ನಿಂತಿರ್ತಾನೆ. ಆನೆ ಅವನ ಮುಂದೆ ಬಂದು ನಿಂತು ಅವನನ್ನು ನೋಡುತ್ತೆ. ಇದ್ದಕ್ಕಿದ್ದಾಗೆ ತನ್ನೇ ಆನೆ ತನ್ನ ಸೊಂಡಿಲನ್ನ ಮುಂದೆ ಮಾಡಿ ಎತ್ತಿ ನಮಸ್ಕಾರ ಮಾಡಿ ಅವನಿಗೆ ತನ್ನ ಸೊಂಡಿಲಿನಿಂದ ಅವನ್ನ ಎತ್ಕೊಂಡು ತನ್ನ ಬೆನ್ನ ಮೇಲೆ ಕೂತ್ಕೊಂಡ್ಬಿಡುತ್ತೆ. ಮೃಗಶೃಂಗ ತನ್ನ ತಪೋಬಲದಿಂದನೂ ಯೋಗ ಬಲದಿಂದನೂ ಈ ಆನೆಯ ನಿಜ ಸ್ವರೂಪವನ್ನು ತಿಳ್ಕೊಂಡ್ಬಿಡ್ತಾನೆ. ತಾನು ಮಂತ್ರಿಸಿ ಒಂದು ಜಲವನ್ನು, ಮಂತ್ರಿಸಿದ ಜಲವನ್ನು ತನ್ನ ಕಮಂಡಲದಿಂದ ಅದರ ಮೇಲೆ ಪ್ರೋಕ್ಷಣೆ ಮಾಡ್ತಾನೆ. ತಕ್ಷಣ ಅದು ಸೊಂಡಿಲನ್ನ ಮೇಲೆ ಎತ್ತಿಕೊಂಡು ನಿಂತ್ಕೊಳ್ಳುತ್ತೆ. ತಕ್ಷಣ ಅದ್ರ ರೂಪನೇ ಬದಲಾಗೋಗುತ್ತೆ. ದಿವ್ಯ ಕಾಂತಿ ಇರುವಂತಹ ಒಬ್ಬ ಪುರುಷ ಅಲ್ಲಿ ಬಂದು ನಿಂತ್ಕೊಳ್ತಾನೆ. ಕೈ ಜೋಡಿಸಿ ಇವನಿಗೆ ನಮಸ್ಕಾರ ಮಾಡ್ಕೊಂಡು ನಿಂತ್ಕೊಳ್ತಾನೆ. ಆ ದೇವತಾ ಪುರುಷ ಆಕಾಶ ಮಾರ್ಗದಲ್ಲಿ ಇವನಿಗೆ ನಮಸ್ಕಾರ ಮಾಡ್ತಾ, ಆಕಾಶ ಮಾರ್ಗದಲ್ಲಿ ನನ್ನ ಲೋಕ ಅಲ್ಲಿದೆ, ನಾನು ನಿಮ್ಮಿಂದ ನನಗೆ ನನ್ನ ನಿಜ ರೂಪ ಬಂತು ಅಂತ ಹೇಳಿ ನಮಸ್ಕಾರವನ್ನು ಸಲ್ಲಿಸಿ ತಾನು ತನ್ನ ದೇವಲೋಕಕ್ಕೆ ಹೊರಟು ಹೋಗ್ತಾನೆ. ವಸಿಷ್ಠರು ಹೇಳ್ತಾರೆ, ದಿಲೀಪ ಮಹಾರಾಜ ನೋಡಿದ್ಯಪ್ಪ, ಮಾಘಸ್ನಾನದ ಅಪರಿಮಿತ ಫಲವನ್ನು ಕೇಳಿದ್ಯಾ? ಆನೆಗೆ ಶಾಪ ವಿಮೋಚನೆ ಆದ ಬಗ್ಗೆ ಇನ್ನು ಮುಂದೆ ನಿಂಗೆ ನಾನು ತಿಳಿಸ್ತೀನಿ. ಆ ಆನೆ ಯಾವುದು ಅಂತ ನಿನಗೆ ಕಾತರತೆ ಇದೆ ಅಲ್ವಾ? ಅದು ಯಾರು ಏನು ಎತ್ತ ಅನ್ನೋದನ್ನು ನಾನು ಮುಂದೆ ತಿಳಿಸ್ತೀನಿ, ಗೊತ್ತಾಯ್ತಾ ಅಂತ ವಸಿಷ್ಠ ಮಹರ್ಷಿಗಳು ದಿಲೀಪನಿಗೆ ಹೇಳ್ತಾರೆ ಅನ್ನುವಂಥ ಈ ಸಮಯಕ್ಕೆ 6ನೇ ಅಧ್ಯಾಯ ಸಂಪೂರ್ಣವಾಗುತ್ತೆ. ಬಂಧುಗಳೇ, ನಾನು 7ನೇ ಅಧ್ಯಾಯವನ್ನು ಈಗಲೇ ಹೇಳ್ತೀನಿ, ಓಕೆನಾ? ಮುಂದಿನ ವಿಡಿಯೋ ಮಾಡೋಣ ಅಂದ್ಕೊಂಡೆ, ನಿಮಗೂ ಕಾತರತೆ ಇದೆ ಅಲ್ವಾ ಆ ಆನೆ ಯಾರು ಅಂತ ತಿಳ್ಕೊಳ್ಳೋಕ್ಕೆ? ಖಂಡಿತ ನಾನು ಈಗಲೇ ಅದನ್ನು ಹೇಳ್ತೀನಿ. ಆಯಿತು. ಆ ಒಂದು ಮಂತ್ರ ಇದೆಯಲ್ಲ, ಆ ಮಂತ್ರವನ್ನು ಹೇಳಿದ ನಂತರ ಕಥೆಯನ್ನು ನಾನು ಮುಂದುವರಿಸ್ತೀನಿ. ಹಾಂ, ಆ ಮಂತ್ರ ಹೇಗಿದೆ? ಘೃಣಿ ಸೂರ್ಯ ಆದಿತ್ಯಾಯ ನಮಃ, ಘೃಣಿ ಸೂರ್ಯ ಆದಿತ್ಯಾಯ ನಮಃ. ಹಾಂ ಬಂಧುಗಳೇ, ಆ 7ನೇ ಅಧ್ಯಾಯವನ್ನು ಪ್ರಾರಂಭ ಮಾಡ್ತೇನೆ. ಆ ಆನೆಗೆ ಮೃಗಶೃಂಗನಿಂದ ಶಾಪ ವಿಮೋಚನೆ ಆಯಿತು ಅಲ್ವಾ? ಅದು ಯಾರು ಆನೆ ಅಂದರೆ ಆತ ಯಮಧರ್ಮರಾಜ. ಯಮಧರ್ಮರಾಜನಿಗೆ ಆನೆ ಒಂದು ದೇಹ ಪ್ರಾಪ್ತವಾಗೋಗಿರುತ್ತೆ. ಹಾಗಾಗಿ ಅವನು ಆನೆಯ ರೂಪದಲ್ಲಿ ಅಲ್ಲಿ ಬಂದಿರ್ತಾನೆ. ಆಗ ಹೇಳ್ತಾನೆ, ವಸಿಷ್ಠ ಹೇಳ್ತಾರೆ, ಮೃಗಶೃಂಗನೇ, ನಿನ್ನ ಕಠಿಣ ತಪಸ್ಸಿಗೆ ಆ ದಿಲೀಪರು ಕತೆ ಮುಂದುವರ್ಸ್ಕೊಂಡು ಹೇಳ್ತಾ ಹೋಗ್ತಾರೆ. ಇದು ದಿಲೀಪನಿಗೆ ಯಾರು ವಸಿಷ್ಠ ಮಹರ್ಷಿಗಳು ಕಥೆಯನ್ನು ಹೇಳ್ತಾ ಹೋಗ್ತಾರೆ. ನೋಡು, ಆ ಆನೆಯ ಮುಖವನ್ನು ಹೊಂದಿದ್ದಂತಹ, ಆನೆಯ ದೇಹವನ್ನು ಹೊಂದಿದ್ದಂತಹ ಯಮಧರ್ಮರಾಜಂಗೆ ಸಂತೋಷ ಆಗುತ್ತಲ್ಲ, ತನ್ನ ರೂಪ ಬಂತು ಅಂತ, ಮರು ಬಂತು ಅಂತ ಸಂತೋಷ ಆಗುತ್ತೆ. ಆವಾಗ ಅವನು ಹೇಳ್ತಾನೆ, ಯಮಧರ್ಮರಾಜ ಹೇಳ್ತಾನೆ, ಹೇ ಮೃಗಶೃಂಗ, ನಿನ್ನ ಕಠಿಣ ತಪಸ್ಸಿಗೆ, ನಿನ್ನ ಪರೋಪಕಾರ ಸ್ವರೂಪಕ್ಕೆ, ಸ್ವಭಾವಕ್ಕೆ ನನಗೆ ತುಂಬ ಸಂತೋಷ ಆಗಿದೆಯಪ್ಪ. ಇದುವರೆಗೂ ನೀನು ಪರರಿಗಾಗಿ, ಅಂದರೆ ಬೇರೆಯವರಿಗಾಗಿ ಯಾರೂ ಈ ಥರ ತಪಸ್ಸು ಮಾಡಲಿಲ್ಲ. ನೀನು ಬೇರೆಯವ್ರಿಗೋಸ್ಕರನೇ ನೀನು ತಪಸ್ಸು ಮಾಡಿದ್ದು, ಆ ಹುಡುಗಿಗೋಸ್ಕರ ನೀನು ತಪಸ್ಸು ಮಾಡ್ತಾ ಇದೆಯಾ ಅಲ್ವಾ? ನಿನ್ನ ತಪಸ್ಸಿಗೆ ನಾನು ಮೆಚ್ಚಿದ್ದೀನಪ್ಪ. ನಿನಗೆ ಏನು ಬೇಕು ವರ ಕೇಳು, ನಿನ್ನ ಅಭೀಷ್ಟವನ್ನು ನಾನು ನೆರವೇರಿಸ್ಕೊಡ್ತೀನಿ ಅಂತ ಯಮಧರ್ಮರಾಜ ಕೇಳ್ತಾನೆ. ಆಗ ಮೃಗಶೃಂಗ ಹೇಳ್ತಾನೆ, ಭಯಭಕ್ತಿಗಳಿಂದ ಕೈ ಜೋಡಿಸಿ ಹೇಳ್ತಾನೆ, ಧರ್ಮರಾಜ, ಯಮಧರ್ಮರಾಜ, ಯಾರ ತಪಸ್ಸಿಗೂ ನೀನು ಒಲ್ತಿಲ್ಲ, ಅಂಥದ್ರಲ್ಲಿ ನೀನು ನನಗೆ ಒಲ್ದಿದ್ಯಾ, ಅದು ನನ್ನ ಮಹಾಭಾಗ್ಯ, ಇದು ನನ್ನ ಪೂರ್ವಜನ್ಮದ ಸುಕೃತವೇ ಸರಿ. ನನ್ನ ಕೋರಿಕೆ ಏನಪ್ಪ ಅಂದರೆ, ಅಕಾಲ ಮರಣಕ್ಕೆ ತುತ್ತಾಗಿದ್ದಾರೆ ಪಾಪ ಆ ಮೂರು ಜನ ಹೆಣ್ಮಕ್ಳು ಅಲ್ವಾ, ಆ ಮೂರು ಕನ್ಯೆಯರನ್ನು ನೀವು ಬದುಕಿಸ್ಕೊಟ್ರೆ ನನಗೆ ತೃಪ್ತಿ ಆಗುತ್ತೆ. ಆ ನನ್ನ ತಪಸ್ಸಿನ ಕಾರಣ ಕೂಡ ಅದೇ ಆಗಿತ್ತು, ಅವರನ್ನು ಬದುಕಿಸ್ಬೇಕು ಅನ್ನೋದೇ ನನ್ನ ತಪಸ್ಸಿನ ಕಾರಣ ಆಗಿತ್ತು. ಬಂದು ಇದು ಯಮಧರ್ಮರಾಜ, ದಯವಿಟ್ಟು ಅದಕ್ಕೆ ಅವಕಾಶ ಮಾಡಿಕೊಡಪ್ಪ, ಇದೇ ಈ ಕೋರಿಕೆಯನ್ನು ನನಗೆ ಈಡೇರಿಸ್ಕೊಡಪ್ಪ ಸಾಕು ಅಂತ ಮೃಗಶೃಂಗ ಕೇಳ್ತಾನೆ. ಆಗ ಯಮಧರ್ಮರಾಜನಿಗೆ ಸಂತೋಷ ಆಗೋಗುತ್ತೆ. ಆಹಾ, ಏನಪ್ಪ ನಿನ್ನ ಪರೋಪಕಾರ ಸ್ವಭಾವ ಎಷ್ಟು ಚೆನ್ನಾಗಿದೆ, ನೀನು ಮದುವೆ ಮಾಡ್ಕೋಬೇಕು ಅಂತ ಇದೆಯಲ್ವ ಆ ಹುಡುಗಿನ, ಆ ಹುಡುಗಿನ ಮಾತ್ರ ಬದುಕಿಸು ಅಂತ ನೀನು ಕೇಳಲಿಲ್ಲ, ನೀನು ಆ ಮೂವರು ಕನ್ಯೆಯರನ್ನು ಬದುಕಿಸ್ಕೊಡಿ ಅಂತ ಕೇಳಿದೆ ಅಲ್ವಾ. ಆಹಾ, ಸಂತೋಷ ಆಗ್ತಾಯಿದೆ ಕಣಪ್ಪ ನನಗೆ. ಆಯಿತು, ನಿನ್ನ ಕೋರಿಕೆ ಹಾಗೆ ಆ ಮೃತರಾದ ಮೂವರು ಕನ್ಯೆಯರನ್ನು ನಾನು ಬದುಕಿಸ್ಕೊಡ್ತೀನಿ ಅಂತ ಹೇಳಿ, ಆ ಮೃಗಶೃಂಗ, ನಿನ್ನ ಪರೋಪಕಾರಿ ಬುದ್ಧಿಯನ್ನು ಎಷ್ಟು ಮೆಚ್ಚಿದ್ರೂ ನಾನು ಸಾಕಾಗಲ್ಲ, ನಿನಗೆ ಸದಾ ಜಯವಾಗಲಿ ಕಣಪ್ಪ, ನಿನಗೆ ಒಳ್ಳೆಯದಾಗಲಿ ಅಂತ ಆಶೀರ್ವಾದ ಮಾಡಿ ಹರಿಸ್ತಾನೆ. ಮೃಗಶೃಂಗ ಹೇಳ್ತಾನೆ, ಹೇ ಧರ್ಮರಾಜ, ಧರ್ಮದೇವ, ನಿಮ್ಮನ್ನು ತಪಸ್ಸಿಂದ ಮೆಚ್ಚೋದಕ್ಕೆ ಸುಲಭವಾದು ಸಾಧ್ಯವೇ ಇಲ್ಲ. ನಿನ್ನ ಮೆಚ್ಚುಗೆ ಪಡೆದವರಿಗೆ ಅಪಮೃತ್ಯುವಿನ ಭಯವೂ ಕೂಡ ಇರೋದಿಲ್ಲ, ಅವ್ರಿಗೆ ಎಲ್ಲ ಕಾರ್ಯಗಳಲ್ಲೂ ಜಯವೇ ಲಭಿಸತ್ತೆ. ನೀನು ಸಕಲ ಜನರಿಗೂ ಶುಭವಾಗಲಿ ಅಂತ ಹಾರೈಸಪ್ಪ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸಪ್ಪ ತಂದೆ ಅಂತ ಬೇಡ್ತಾನೆ. ನೋಡಿದ್ರ ಋಷ್ಯಶೃಂಗನ ಈ ಶೃಂಗನ ಬುದ್ಧಿನ, ಎಲ್ಲರಿಗೂ ಒಳಿತಾಗಲಿ ಅಂತ ಕೇಳ್ಕೊಳ್ತಾನೆ. ಹಾಗೆ ಅಲ್ವಾ ಬಂಧುಗಳೇ, ನಾವು ಎಲ್ರಿಗೂ ಒಳ್ಳೇದಾಗಲಿ ಅಂತಲೇ ನಾವು ಯಾವಾಗಲೂ ಕೇಳ್ತಾ ಇರಬೇಕು. ಎಲ್ರಿಗೂ ಒಳ್ಳೇದಾಗಲಿ ಅಂದರೆ ಅದ್ರಲ್ಲಿ ನಮಗೂ ಒಳ್ಳೇದಾಗಲಿ ಅಂತಲೇ ಅರ್ಥ ಇರುತ್ತೆ. ಎಲ್ಲರಲ್ಲಿ ನಾವು ಒಬ್ಬರಲ್ವಾ. ನಿಜವಾಗ್ಲೂ ಈ ಬುದ್ಧಿಯನ್ನು ಎಲ್ಲರೂ ಪಾಲಿಸ್ಬೇಕು, ಅನುಸರಿಸ್ಬೇಕು. ಹಾಂ, ನೋಡಿದ್ರ ಹಾಗೆ ಯಮಧರ್ಮರಾಜ ಆಗ ಖುಷಿಯಾಗುತ್ತೆ ಅವನ ಮಾತು ಕೇಳಿ. ಹಾಗೇ ಆಗ್ಲಪ್ಪ ಕಂದ, ನಿನ್ನ ಅಭಿಷ್ಟಗಳೆಲ್ಲ ನೆರವೇರಲಿ ಅಂತ ಹೇಳಿ ವರ ನೀಡಿ ಯಮಧರ್ಮರಾಜ ಅದೃಶ್ಯನಾಗ್ತಾನೆ. ಇಲ್ಲಿಗೆ ಮಾಘಮಾಸ ಮಹಿಮೆಯ 7ನೇ ಅಧ್ಯಾಯ ಸಂಪನ್ನವಾಗತ್ತೆ.
ಬಂಧುಗಳೇ, ತುಂಬ ಖುಷಿ ಆಗ್ತಾಯಿದೆ ನನಗೆ. ಇಲ್ಲಿಗೆ 7ನೇ ಅಧ್ಯಾಯವನ್ನು ನಾನು ಮುಗಿಸಿದ್ದೀನಿ. ಇನ್ನು ಉಳಿದ ಅಧ್ಯಾಯಗಳನ್ನೆಲ್ಲವನ್ನು ನಾನು ಕಥೆಯ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ಅಕಸ್ಮಾತ್ತಾಗಿ ಈ ಕಥೆಯನ್ನು ಹೇಳುವಾಗ ಲೋಪದೋಷಗಳಿದ್ದರೆ ದಯವಿಟ್ಟು ಕ್ಷಮಿಸಿ. ಏನಪ್ಪ ಅಂದರೆ ನನ್ನ ಇರೋ ಫ್ರ್ಯಾಂಕಾಗಿ ಹೇಳ್ತೀನಿ, ನನಗೆ ಎಡಿಟಿಂಗ್ ಬರ್ತಾ ಇಲ್ಲ ಬಂಧುಗಳೇ, ಎಡಿಟ್ ಮಾಡ್ತಾಯಿಲ್ಲ. ಈ ವಿಡಿಯೋವನ್ನು ನಾನು ಡೈರೆಕ್ಟಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಪೂರ್ಣವಾಗಿ ಒಂದೇ ಸತಿನೇ ನಾನು ಇದನ್ನು ನಿಮಗೆ ನಿಮ್ಮ ಮುಂದೆ ಹೇಳಿದ್ದೀನಿ. ಹಾಗಾಗಿ ನನಗೆ ನನ್ನ ಎಡಿಟಿಂಗನ್ನು ಸಂಪೂರ್ಣವಾಗಿ ಕಲ್ತ್ಕೊಳ್ಳೋವರೆಗೂ ತುಂಬ ಕಷ್ಟವಾಗುತ್ತೆ ನನಗೆ. ಎಡಿಟಿಂಗ್ ಬಂತು ಅಂತಂದರೆ ತಪ್ಪಾದಾಗ ಅಲ್ಲಿ ಕಟ್ ಮಾಡಿ ಕಟ್ ಮಾಡಿ ನಾನು ಮುಂದಕ್ಕೆ ಹೇಳ್ಬೋದು. ಎಡಿಟಿಂಗ್ ಬರ್ತಾ ಇಲ್ಲ ಬಂಧುಗಳೇ, ಅದಕ್ಕೆ ಕಲ್ತ್ಕೊಳ್ಳೋದಕ್ಕೆ ಸಮಯ ತಗೊಳುತ್ತೆ ಅನಿಸುತ್ತೆ. ಹಾಗಾಗಿ ನಾನು ಡೈರೆಕ್ಟಾಗಿ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಈ ವಿಡಿಯೋವನ್ನು ಮೆಚ್ಕೋತೀರಾ ಬಿಡ್ತೀರಾ ಅದು ನಿಮಗೆ ಸೇರಿದ್ದು. ಮಾಘ ಮಾಸದ ಕಥೆಯನ್ನು ನಾನು ನಿಮ್ಗೆ ಹೇಳಿದ್ದೀನಿ. ಈ ಕಥೆಯನ್ನು ಕೇಳೋದ್ರಿಂದ ಎಲ್ರಿಗೂ ಒಳ್ಳೆಯದಾಗಲಿ, ಸರ್ವೇ ಜನ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು ಅಂತ ಹೇಳೋದು ಮಾತ್ರ ನನಗೆ ಇಷ್ಟ ಆಗತ್ತೆ. ಬಂಧುಗಳೇ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬಂಧುಗಳೇ. ಇದು ಹೊಸ ಚಾನಲ್ ಆಗಿರೋದ್ರಿಂದ ಕೇವಲ 15 ಸಬ್ಸ್ಕ್ರೈಬರ್ಸ್ ಮಾತ್ರ ಇದ್ದಾರೆ. 15 ಜನ ಇನ್ನೂ ನನ್ನ ವಿಡಿಯೋಗಳನ್ನ ನೋಡ್ತಾ ಇರೋದು. ನೀವೆಲ್ಲರೂ ವಿಡಿಯೋ ನೋಡಿ, ಕಥೆಯನ್ನು ಕೇಳಿ ಹೆಚ್ಚು ಹೆಚ್ಚು ಜನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೂ ಕಥೆಯನ್ನು ಕೇಳೋದಕ್ಕೆ, ಕಥೆಯನ್ನು ಹೇಳೋದಕ್ಕೆ ತುಂಬ ಇಷ್ಟವಾಗುತ್ತೆ. ಒಬ್ಬೊಬ್ಬ ನನ್ನ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾಯಿದ್ದಾರೆ ಅಂದರೆ ನನಗೂ ತುಂಬ ಖುಷಿಯಾಗತ್ತಲ್ವ. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ತೆ, ಜೈ ಜಗತ್.